Newso news newso news newso news ಏನು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಕಾನ್ಸೆಪ್ಟು, ತುಂಬ ಚೆನ್ನಾಗಿದೆ. ಕಾಮನ್ ಜನಕ್ಕೆ ಬಾಯಿಗೆ ಡೈರೆಕ್ಟಾಗಿ ಬರುತ್ತೆ. ಇಂಥ ಒಂದು ನ್ಯೂಸೋ ನ್ಯೂಸನ್ನ ಇವತ್ತು ನಮ್ಮ ಹರೀಶಣ್ಣ ಇವತ್ತೊಂದು ಚಾನಲ್ ಆಗಿ ಕೊಡ್ತಾ ಇದ್ದಾರಂಥ ಒಂದು ದೊಡ್ಡ ಪ್ರಯತ್ನ. ಭಗವಂತ ಒಳ್ಳೇದು ಮಾಡಲಿ. ಅಂಥ ಒಂದು ದೊಡ್ಡ ಪ್ರಯತ್ನಕ್ಕೆ ಅಳಿಲು ಸೇವೆ ಥರ ನಾನು ಜೊತೆಯಲ್ಲಿ ಸೇರ್ಕೊಂಡಿದ್ದೀನಪ್ಪ. ಅದರಲ್ಲಿ ಮ್ಯೂಸಿಕ್ ಗೊತ್ತಾಯ್ತಾ, ಮ್ಯೂಸಿಕ್ನ ನಾನೇ ಮಾಡಿದ್ದೀನಿ.
ಸಂಗೀತದ ಪಯಣ, ಹಾಂ, ಮ್ಯೂಸಿಕ್, ಹಾಂ,
ಗೊತ್ತಾಯ್ತಾ, ಒಂದೊಂದು ಪೋರ್ಷನ್ಸನ್ನು ಮಾಡಬೇಕು ಅಂತಂದರೆ ಆ ಗ್ರಾಫಿಕ್ಸು ಭಾಳ ಖುಷಿ ಆಯಿತು.
Thank you,
ಅದರಲ್ಲಿ ಆ ಕಮರ್ಷಿಯಲ್ ಆಸ್ಪೆಕ್ಟ್ಸಿಂದ ಹಿಡಿದು ಹಳ್ಳಿನಲ್ಲಿರುವಂಥ ಹರಿಕತೆವರೆಗೂ ನಮ್ಮ ಹರಿ ಕತೆ ಹೊಡಿತಾ ಇರ್ತಾನೆ, ಆನಂದವಾಗಿರುತ್ತೆ.
thank you,
ಗೊತ್ತಾಯ್ತಾ, ಕತೆ ಕತೆಯಾಗಿ ಅದನ್ನು ಇದ್ದದ್ದಿದ್ದಂಗೆ ಹೇಳಿ ಒಂದು ಸಮಾಜಕ್ಕೆ ಒಂದು ಒಳ್ಳೇದು ಮಾಡುವಂಥ ಒಂದು ಒಳ್ಳೆ ಪ್ರಯತ್ನಕ್ಕೆ best of luck.
thank you ಅಣ್ಣ, Thank you ಅಣ್ಣ.
ದೇವರು ಒಳ್ಳೇದು ಮಾಡಲಿ. ಇದರೊಳಗಡೆ ನಾವು ನಿಮ್ಮ ಜೊತೇಲಿದ್ದೀವಿ, ನೀವು ನಮ್ಮ ಜೊತೇಲಿ ಇರ್ತೀರಾ.
ಎಸ್ ಅಣ್ಣ.
ಎಲ್ಲರೂ ಜೊತೆ ಜೊತೆಯಲ್ಲಿ ಸಾಗೋಣ. ನ್ಯೂಸೋ ನ್ಯೂಸು.